Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ಕನಸಲ್ಲಿ ಲಡ್ಡು ತಿನ್ನುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಲಡ್ಡು ತಿನ್ನುವ ಬಗ್ಗೆ ಕನಸು ಅಂದ್ರೆ ಅದು ನಿಮ್ಮ ಕನಸಿನ ಸಂದರ್ಭವನ್ನ ಅವಲಂಬಿಸಿ ಇರುತ್ತೆ. ಹಾಗಾಗಿ ಲಡ್ಡು ತಿನ್ನುವ ಬಗ್ಗೆ ಕನಸು ಅಂದ್ರೆ ಅದು ಒಳ್ಳೆಯದು ಮತ್ತು ಕೆಟ್ಟದ್ದು ಕೂಡ ಆಗಿರ್ಬೋದು. ಇನ್ನು ಲಡ್ಡು ತಿನ್ನುವ ಕನಸು ಅಂದ್ರೆ ಇದು ನಿಮ್ಮ ಬಯಕೆಯ ನೆರವೇರಿಕೆ ಸಂಬಂಧಪಟ್ಟಿರುತ್ತೆ. ಆದ್ರೆ ಶೀಘ್ರದಲ್ಲೇ ಮತ್ತೆ ನೀವು ಅತೃಪ್ತರಾಗುತ್ತೀರಿ ಅನ್ನೋ ಅರ್ಥವನ್ನ ನೀಡುತ್ತೆ. ಯಾಕಂದ್ರೆ ನೀವು ಅದೇ ಹೆಚ್ಚಿನದನ್ನ ಮತ್ತೆ ಬಯಸುತ್ತೀರಾ ಅಂತ ಅರ್ಥ. ಇನ್ನು ಲಡ್ಡು ತಿನ್ನುವ ಬಗ್ಗೆ ಕನಸು ಮತ್ತು ಅದು ನಿಮ್ಮ ಬಾಯಿಗೆ ಹೋಗುವುದಿಲ್ಲ ಮತ್ತು ನೀವು ಅದನ್ನ ತಿನ್ನಲು ಸಾಧ್ಯವಾಗುತ್ತಿಲ್ಲ ಅಂತ ಕನಸು ಕಾಣುವುದು ಅಂದ್ರೆ ಅವಕಾಶಗಳನ್ನ ಕಳೆದುಕೊಳ್ಳುವುದು ಅಥವಾ ಸಂಬಂಧವನ್ನ ಕಳೆದುಕೊಳ್ಳುವುದು ಅಂತ ಅರ್ಥ. ಇನ್ನು ಲಡ್ಡು ತಿನ್ನುವ ಕನಸು ಅಂದ್ರೆ ಯಶಸ್ಸು, ಸಂತೋಷ, ಸಕಾರಾತ್ಮಕ ನಿರ್ಧಾರಗಳು ಮತ್ತು ಲಾಭಗಳು. ಇನ್ನು ಲಡ್ಡು ಸಾಂಪ್ರದಾಯಿಕ ಭಾರತೀಯ ಸಿಹಿ ತಿಂಡಿ ಮತ್ತು ಕೆಲವು ಸಾಂಸ್ಕೃತಿಕ ಸಂದರ್ಭಗಳಲ್ಲಿ ಇದು ಹಬ್ಬಗಳು, ಆಚರಣೆಗಳು, ಸಂತೋಷ ಮತ್ತು ಸಕಾರಾತ್ಮಕ ಘಟನೆಗಳೊಂದಿಗೆ ಕೂಡ ಸಂಬಂಧವನ್ನ ಹೊಂದಿದೆ. ಇನ್ನು ಅನೇಕ ದೇವಾಲಯದ ಪ್ರಸಾದ ಕೂಡ ಲಡ್ಡುಗಳೇ ಆಗಿರುತ್ತೆ. ಇನ್ನು ವಿಶಾಲ ಅರ್ಥದಲ್ಲಿ ತಿನ್ನುವುದು ಅಂದ್ರೆ ತಿನ್ನುವ ಕನಸು ಅಂದ್ರೆ ಇದು ಪೋಷಣೆ, ನೆರವೇರಿಕೆ ಅಥವಾ ಎಚ್ಚರಗೊಳ್ಳುವ ಜೀವನದಲ್ಲಿ ತೃಪ್ತಿಗೆ ಸಂಬಂಧಪಟ್ಟಿರುತ್ತೆ. ಇನ್ನು ಇದು ನಿಮ್ಮ ಆಸೆಗಳು, ನಿಮ್ಮಲ್ಲಿರುವ ಕಡು ಬಯಕೆಗಳು ಅಥವಾ ಸಕಾರಾತ್ಮಕ ಅನುಭವಗಳ ಪ್ರತಿಬಿಂಬ ಕೂಡ ಆಗಿರ್ಬೋದು. ಇನ್ನು ನೀವು ಬಣ್ಣ ಬಣ್ಣದ ಲಡ್ಡುಗಳನ್ನ ತಿನ್ನುವ ಬಗ್ಗೆ ಕನಸು ಕಾಣುತ್ತೀರಾ ಅಂದ್ರೆ ನೀವು ವಿವಿಧ ಸ್ಥಳಗಳಿಗೆ ಭೇಟಿಯನ್ನ ನೀಡುತ್ತೀರಾ. ಆದ್ರೆ ನೀವು ಈ ಸ್ಥಳಗಳಲ್ಲಿ ದೀರ್ಘಕಾಲ ಉಳಿಯುವುದಿಲ್ಲ ಅಂತ ಅರ್ಥ. ಇನ್ನು ನೀವು ಲಡ್ಡುಗಳನ್ನ ಅತಿಯಾಗಿ ತಿನ್ನುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಪ್ರಸ್ತುತ ಸಂಬಂಧದಿಂದ ಬೇಸರಗೊಂಡಿದ್ದೀರಿ ಅಂತ ಅರ್ಥ. ನೀವು ಅದನ್ನ ಕೊನೆಗೊಳಿಸಲು ಬಯಸಬಹುದು. ಇನ್ನು ಜೀವನದಲ್ಲಿ ಏನಾದ್ರೂ ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿಯೇ ಇರುತ್ತೆ. ಆದ್ರೆ ಈಗ ಅದು ನಿಮ್ಗೆ ತಲೆನೋವಾಗಿ ಪರಿಣಮಿಸಿದೆ ಮತ್ತು ನೀವು ಅದನ್ನ ತೊಡೆದು ಹಾಕಲು ಬಯಸುತ್ತೀರಾ ಅಂತ ಈ ಕನಸು ನಿಮ್ಗೆ ಒಂದು ರೀತಿಯ ಸೂಚನೆಯನ್ನ ನೀಡುತ್ತೆ. ಇನ್ನು ಕೆಟ್ಟ ಲಡ್ಡು ತಿನ್ನುವ ಬಗ್ಗೆ ಕನಸು ಅಥವಾ ವಾಂತಿ ಮಾಡುವ ಬಗ್ಗೆ ಕನಸು ಕಾಣುವುದು ಅಂದ್ರೆ ಇದು ನೀವು ನಿರಾಶೆ ಮತ್ತು ದುರಾದೃಷ್ಟವನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ.
Audio Jungle.